ಹತ್ರ ಸ್ವಲ್ಪ ಬರ್ಮ, ಹತ್ರ ಬರ. ಹಾ, ಸ್ವಲ್ಪ ಹೆಗಲ್ ಮ್ಯಾಗ ಕೈ ಹಾಕ್ರಿ. ಹಿಂಗ ಹಾಕ್ರಿ, ಹಿಂಗ ಹಿಂಗ ಹಾಕಮ್ಮ ನೀನು, ಬಲಗೈ ಹಾಕು. ಹಂಗಲ್ಲಮ್ಮ, ಒಂದ್ ನಿಮಿಷ ತಡಿ. ಹಂಗಲ್ಲ ಕಾಂತೇಶ, ನಾ ಹೇಳ್ತೇನೆ ಕೊಡಿಲ್ಲ. ಬಾಯ್. ಹಿಂಗ್ ಹಿಡಿತಾ, ಹಿಂಗ್ ಇಟ್ಕಂದ. ಈಗ ನಾನ್ ಹಿಂಗ್ ಬಂದಪ್ಪ, ಹಿಂಗ್ ನಿಂದಿರ್ತಿ ಅಂತ ಫೋಟೋ ಹೊಡಿಬೇಕು. ಬಾ ಕಾಂತೇಶನ, ಸ್ವಲ್ಪ ಹತ್ ಬರ. ಹಂಗಲ್ಲ
ಮುಸ್ತಾಪ್ ಇವ ಏನ ಮಾಡಂಗ್ ಕಾಣ್ತಾನ, ಬರೀ ಬಂದ್ ಬಂದ್ ಮೈಯ ಮುಡ್ತಾನಪ್ಪ. ನಾನು ನಿನ್ಗೊಂದು ಸರ್ಪ್ರೈಸ್ ಕೊಡ್ಲೆ? ನಾನು ಆರಾಮ, ಅವ್ನ್ ಬರ ಮಟ ಜಾಲಿಯಾಗಿ ಮಾತಾಡ್ಕೆ ಅಂತ. ಮುಸ್ತಾಪ್ ಅಂದಲ್ಲಿ ಮುಸ್ತಾಪ್.
ಚೋಟು ಬಾ. ಹಾ, ನಮಸ್ಕಾರ ರೀ, ಬನ್ನಿ ಬನ್ನಿ. ಹಾಯ್ ಕಾಂತೇಶ್,
ಹಾಯ್ ಮುಸ್ತಾಪ್.
ಲೇಟ್ ಆತು, ಬೇಜಾರ್ ಮಾಡ್ಕೋಬೇಡ, ಲೇಟ್ ಆತು. ಇರೋಣ ನಮ್ಗ. ಬರ್ರಿ ಬರ್ರಿ, ಹೊಸ ಜೋಡಿ ಈಗ ಬಂದ್ರೆ ಸ್ವಲ್ಪ ಲೇಟ್ ಆತು, ಭಯ ಪಡಿಬೇಡಿ. ನಾವು ಹೆಂಗ್ ಬೇಕ ಹೊಡಿತೀವಿ, ಹಿಂಗ್ ಹೊಡಿಬೇಕ, ಹಿಂಗ್ ಹೊಡಿಬೇಕ, ಹಿಂಗ್ ಹೊಡಿಬೇಕ, ಹೊಡಿ.
ಮುಸ್ತಫಣ್ಣ ಯಾಕ ಜೋರ್ ಅದಾನ, ಬಡ ಬಡ ಫೋಟೋ ಹೊಡ್ಸ್ಯಾನಂತ ಬಾ. ನಾನಾ ಜೋರ್ ಅಂದ್ರ ನನ್ಕಿಂತ ಜೋರ್ ಅದಾನವ. ಮುಸ್ತಫಣ್ಣ ಯಾವ ಪ್ಲೇಸಿಗೆ ಕರ್ಕೊಂಡ್ ಹೋಗಿ ನೋಡು, ಯಾವ್ದಾರ ಒಂದ್ ಚಲೋ ಪ್ಲೇಸಿಗೆ ಕರ್ಕೊಂಡ್ ಹೋಗಿ ನಮ್ ಫೋಟೋ ಹೊಡ್ಸು, ಮದುವೆ ಹತ್ರ ಬಂದತೇನ.
ಚೋಟು ಬಾರಪ್ಪ, ಇಲ್ಲ ಸ್ಟ್ಯಾಂಡ್ ತಗೊಂಬರಪ್ಪ.
ತಡ್ರಿ, ಇಲ್ಲಿ ಇಟ್ಟ ನೋಡು ಮಾಮ.
ಹಾ, ಇಡಪ್ಪಾಜಿ ಇಡಪ್ಪಾಜಿ. ಕಾಂತೇಶ, ಇದೆಲ್ಲ ಶೂಟ್ ಮಾಡ್ಬೇಡ, ಇಲ್ಲೆಲ್ಲ ಪ್ಲೇಸ್ ಚೆನ್ನಾಗೈತಿ, ಎಲ್ಲ ಕ್ಯಾಮ್ರಾ ರೆಡಿ ಐತಿ, ನಮ್ ಚೋಟು ರೆಡಿ ಮಾಡಿದಾನ. ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ ಬರ್ರಿ. ಹತ್ರ ಬರ್ರಿ, ಶೂಟ್ ಮಾಡೋಣ. ಹತ್ರ ಸ್ವಲ್ಪ ಬರ್ಮ, ಹತ್ರ ಬರ. ಹಾ, ಸ್ವಲ್ಪ ಹೆಗಲ್ ಮ್ಯಾಗ ಕೈ ಹಾಕ್ರಿ. ಹಿಂಗ ಹಾಕ್ರಿ, ಹಿಂಗ ಹಿಂಗ ಹಾಕಮ್ಮ ನೀನು, ಬಲಗೈ ಹಾಕು. ಹಂಗಲ್ಲಮ್ಮ, ಒಂದ್ ನಿಮಿಷ ತಡಿ. ಹಂಗಲ್ಲ ಕಾಂತೇಶ, ನಾ ಹೇಳ್ತೇನೆ ಕೊಡಿಲ್ಲ. ಬಾಯ್. ಹಿಂಗ್ ಹಿಡಿತಾ, ಹಿಂಗ್ ಇಟ್ಕಂದ. ಈಗ ನಾನ್ ಹಿಂಗ್ ಬಂದಪ್ಪ, ಹಿಂಗ್ ನಿಂದಿರ್ತಿ ಅಂತ ಫೋಟೋ ಹೊಡಿಬೇಕು. ಬಾ ಕಾಂತೇಶನ, ಸ್ವಲ್ಪ ಹತ್ ಬರ. ಹಂಗಲ್ಲ
ಮುಸ್ತಾಪ್ ಇವ ಏನ ಮಾಡಂಗ್ ಕಾಣ್ತಾನ, ಬರೀ ಬಂದ್ ಬಂದ್ ಮೈಯ ಮುಡ್ತಾನಪ್ಪ.
ಕಾಂತೇಶ. ಹಾ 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 ಹಾ, ವೆರಿ ಗುಡ್. ಹಂಗ. ಹಾ, ರೆಡಿ. ಹಾ, ಈ ಪಟ ಲೊಕೇಶನ್ ಚೇಂಜ್ ಮಾಡೋಣ. ಕೈ ತೆಗಿಯಪ್ಪ, ಸಾಕು. ಕಾಂತೇಶ ಕಾಂತೇಶ, ಶಶಿ ಒಳ್ಳೆ ಫೋಟೋ ಶೂಟ್ ಮಾಡ್ತಂದ್ರಿ. ಒಂದ್ ಕೆಲಸ ಮಾಡ, ಹಿಂಗ ಬಾ ನೀನು. ಈಗ ಒಳ್ಳೆ ಸೀನ್ ಮಾಡೋಣ, ಲೊಕೇಶನ್ ಚೇಂಜ್ ಮಾಡೋಣ. ಓ, ಸ್ವಲ್ಪ ಮೇಕಪ್ ಮೇಕಪ್ ಮಾನ್ ಬರೀಲೇ.
No, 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 no.
No, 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 no.
ಮುಸ್ತಫಣ್ಣ,
ಮಸ್ತಾನ
ಏನ ನಾನು ಹುಡುಗಿ ಕರ್ಕೊಂಬಂದನು ಫೋಟೋ ಶೂಟ್ ಮಾಡ್ಕೊಳಕ್ಕೆ, ನೀನ್ ಕರ್ಕೊಂಬಂದಿ?
ಇಲ್ಲ ಇಲ್ಲ ಮುಸ್ತ ಕಾಂತೇಶನ, ಸ್ವಲ್ಪ ಸೆಟ್ ಮಾಡಕತ್ತೀನಿ.
ಇಲ್ ತಗ, ನೀನಾ ಮದ್ವೆ ಆಗ್ಬಿಡಪ್ಪ.
ಏ ಹಂಗಲ್ಲ ಕಾಂತೇಶನ, ಸೆಟ್ ಮಾಡಿ ನೀವು ಇದು ಮಾಡಕತ್ತಿದ್ದಲ್ಲ.
ಇಲ್ ತಗ, ಮತ್ತ ಹಿಂಗ ಹಿಂಗ ಮಾಡ್ತಿ ಮಾಡ ಮಾಡ್ಕ್ಯಾತನ.
ಏ ಇಲ್ಲ, ನಿಮ್ಗೆ ಗೊತ್ತಾಗಲ್ಲ ಅಲ್ಲ ಕಾಂತೇಶಣ್ಣ, ಅದಕ್ಕ ಪಾಪ ಒಳ್ಳೆ ಸ್ವಲ್ಪ ಹತ್ರ ಬಾರಮ್ಮ, ಕೈ ಹಿಡ್ಕರಮ್ಮ.
No, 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 no.
ಹಾ, ಮುಂದೆ ಒಂದು ಸ್ವಲ್ಪ ಬಾರಮ್ಮ. ಏ ಹಂಗಲ್ಲೋ ಹಂಗಲ್ಲೋ, ಬಂತಡಿ. ಹಂಗಲ್ಲೋ ಹಿಂಗಲ್ಲೋ, ಚಸ್ಮಾ ಯಾಕೆ ಹಾಕ್ಯಂದಿ? ಹಿಂಗ್ ಹಾಕ್ಯಬೇಕಾ? ಹಿಂಗ್ ಹಾಕ್ಯಂದು ಹುಡುಗಿ ಹಿಂಗ್ ಹಿಡ್ಕೊಂಡು ಹಿಂಗ್ ಹಿಂಗ್ ಹಿಂಗ್
ನನಗೆಲ್ಲ ಗೊತ್ತಾಯ್ತಂಬ ಇಲ್ಲಿ ಬರದ, ನಾ ಎಲ್ಲ ಹೋಗ್ತಾನಿ.
ಹಂಗಲ್ಲ ಹಂಗಲ್ಲ ಕಾಂತೇಶ, ಹಿಂಗ್ ಹಿಡ್ಕ, ಹಂಗ ಬರೋದ್ ಮಾಡ್ಬೇಕಾ?
ಹಾ ಹಾ ಏನ್ ಮುಸ್ತಫಣ್ಣ ಗೊತ್ತಾಗಲ್ಲ ಅಂತ ಮಾಡ್ಯಾನ.
ಬರ್ಲ
ನಾನು ಉಪೇಂದ್ರ ಪಪೇಂದ್ರನ್ ಎಲ್ಲಾ ಸ್ಟೈಲ್ ಇಪ್ಪಟ್ ಮಾಡ್ತಾನ ನೋಡ ಅವನಿಗೆ.
ಕಾಂತೇಶ, ಸ್ವಲ್ಪ ಹತ್ರ ಬರ್ಮ. ಹಾ ಹಾ ಚಿನ್ನು, ಹಾ ಕರೆಕ್ಟ್. ಹಾ ಸ್ವಲ್ಪ ಎತ್ತ ಸೀನ್ ಮಾಡ್ರಿ.
No, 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 no.
ಏ ಏ ಹಂಗಲ್ಲೋ ಯಪ್ಪ, ಬರ್ರಿ ಬರ್ರಿ, ಹಂಗ ದೂರ ಮಾಡ್ಕ. ಏನೋ ಮಾವಿನ ಹಣ್ಣಂತ ಹುಡುಗಿ ನೀನು ಕಾರ್ನಾಗ ಕೊಟ್ಟ ಹಿಂಗ್ ಹಿಡ್ಕಂದೆ, ಹಿಂಗ್ ಹಿಡ್ಕೋಬೇಕು.
No, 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 no.
ನೀನ್ ಏನ್ ಮಾಡಕತ್ತಿ? ನೀ ಒಟ್ಟು ಬಂದ್ ನೀನಾ ಮಾಡ್ತಿ, ನೀನಾ ಮಾಡಕತ್ ಬಿಟ್ರ ನಾ ಹೆಂಗ ಮಾಡ್ಲಿ?
No, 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 no.
ಹಂಗಲ್ಲಪ್ಪ, ಸ್ವಲ್ಪ ಕರೆಕ್ಟ್ ಆಗಿ ನಿಂತ್ಕೋಬೇಕ. ಫೋಟೋ ಅಂದ್ಮೇಲೆ ಹಿಂಗ ಹಿಂಗ ಬೇಡ.
ಮುಸ್ತಫಣ್ಣ, ನನಗೆಲ್ಲ ಗೊತ್ತೈತಿ. ಇನ್ನು ಮುಂದ ಉಪೇಂದ್ರ ಸ್ಟೈಲು ಎಲ್ಲಾ ಸ್ಟೈಲ್ ನಾ ಎಲ್ಲಾ ಮಾಡ್ಕೊಂತಾನಿ. ನೀನ್ ಏನ ಇದ್ರು ಬರೇ ಫೋಟೋ ಹೊಡೆಯೋದಷ್ಟ ಮಾಡು, ಹೋಗು ಫೋಟೋ ಹೊಡಿ.
ಆತ ಆತ ಚಂದ ನಿಂತ್ಕರ್.
ಇಲ್ಲ ಅಂದ್ರ ನಾವು ಹೋಗಿ ಬಿಡ್ತಾನ.
ಏ ಬೇಡ, ಹೋಗ್ಬೇಡ ಹೋಗ್ಬೇಡ, ಬರ್ರಿ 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 ಬ್ಯಾಡ ಬರ್ರಿ. ಕಾಂತೇಶ, ನಿಮ್ಗೆ ಹೆಂಗ್ ಹೊಡಿಬೇಕು ಇಬ್ಬರಿಗೆ ಹಂಗ ಹೊಡಿತಾನೆ, ಚಂದ ನಿಂತ್ಕೋಬೇಕ. ನಿಂತ್ಕ.
ಉಪೇಂದ್ರ ಸ್ಟೈಲ್ ಹೊಡಕ ಇದನ್ನ, ರವಿಚಂದ್ರನ್ ಸ್ಟೈಲ್ ಹೊಡಕ ಇದನ್ನ,
No, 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 no.
ಸಾಧು ಕೋಕಿಲ್ರ ಸ್ಟೈಲ್ ಹೊಡಕ ಇದನ್ನ, ಎಸ್ ಸ್ಟೈಲ್,
ಹಾ, ಚಿಕ್ಕಡೂರ್ ಸ್ಟೈಲ್ ಮಾಡಿ ಪಟ,
Chikkanna style,
Ambareesh style ಮಾಡಪ್ಪ.
Ambareesh style.
ಫೋಟೋ ಹೊಡೆಯೋ ಇದ್ರಾಗ ಬರೀ ಮುಟ್ಟಾಕ್ ಬರ್ತಾನೆ ಇವ್ನು, ಬರೀ ಮುಟ್ಟಾಕ. ಬರಬರಿ ಮಾಡಿದ್ ನೋಡು ಅಂಬರೀಷ್ ಸ್ಟೈಲ್ ಅವನು ಇವನು. ಹ್ಞೂ, ಬರೀ ಮುಟ್ಟಾಕ ಬರ್ತಾನೆ ಇವ. ಬಾ, ನಾನು ನಿನ್ನ ಜೋಡಿ ಯಾವಾಗ.
No, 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 no.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಾಗಿ ನೋಟಿಫಿಕೇಷನನ್ನು ಆನ್ ಮಾಡಿ. ನಮ್ಮ ವಿಡಿಯೋ ಮತ್ತೆ ಮತ್ತೆ ಮಾಡಲು ಹುರುಪನ್ನು ಕೊಡಿ. ನಮಸ್ಕಾರ. ಸಬ್ಸ್ಕ್ರೈಬ್ ದೇವರುಗಳಿಗೆ ನನ್ನ ವಂದನೆಗಳು. ನಿಮ್ಮ.